ಜೀವನ ಸಂಗಾತಿ ಅಧ್ಯಾಯ ಆರು. ಹೇಗೋ ಮದುವೆಗೆ ಒಪ್ಪಿಗೆ ಕೊಟ್ಟಿದ್ದೂ ಆಯಿತು, ಆರು ತಿಂಗಳ ಸಮಯ ಕೇಳಿಯೂ ಆಯಿತು. ಇನ್ನು ಐದು ತಿಂಗಳು ಕಳೆದು ಆರನೇ ತಿಂಗಳು ಬರೋ ಅಷ್ಟರಲ್ಲಿ ನಾನು ಅಬ್ರಾಡ್ಗೆ ಹೋಗಿ ವಾಪಸ್ ಲೇಟಾಗಿ ಬಂದರೆ ಆಯಿತು ಅಂತ ನಿದ್ದೆಗೆ ಜಾರ್ದ. ನಿದ್ದೆ ಇನ್ನೇನು ಕಣ್ಣಿಗೆ ಹತ್ತುತ್ತು ಅಂತ ಅನ್ನೋ ಅಷ್ಟರಲ್ಲಿ ಅವನಿಗೆ ಆಕ್ಸಿಡೆಂಟ್ ಮಾಡಿದ ಹುಡುಗಿ ನೆನಪಾದ್ಲು. ಹೇಗಾದರೂ ಮಾಡಿ ಅವಳ ಅಡ್ರೆಸ್ಸನ್ನು ಹುಡುಕಿ ಒಂದು ಕ್ಷಮೆ ಕೇಳಲೇಬೇಕು ಅಂತ ತೀರ್ಮಾನ ಮಾಡ್ದ ಅಲೋಕ್. ಆದರೆ ವಿಧಿ ಬೇರೆಯೇ ಇದೆ ಅಂತ ಅನ್ನೋದು ಅವನಿಗೆ ಗೊತ್ತಿಲ್ಲ. ಅವನನ್ನು ಹುಡುಕಿ ಅವಳೇ ಬರ್ತಾಳೆ ಅನ್ನೋ ಸಣ್ಣ ಯೋಚನೆಯೂ ಅವನಿಗೆ ಇರಲಿಲ್ಲ. ಮಾರನೇ ದಿನ ಬೆಳಗ್ಗೆ ಆರುಷಿ ಬೇಗ ಎದ್ದೋಳು ಶ್ರೀವತ್ಸ ಬಂಗ್ಲೆಯಲ್ಲಿ ಕೆಲಸ ಮಾಡೋ ಹಾಗೆ ಸ್ನಾನ ಮಾಡಿ ಬಾಗಿಲಿಗೆ ನೀರನ್ನು ಹಾಕಿ ಪುಟ್ಟ ರಂಗೋಲಿ ಹಾಕಿ ದೇವರ ಮುಂದೆ ಬಾಡಿದ ಹೂವನ್ನು ತೆಗೆದು ದೀಪ ಮಾತ್ರ ಹಚ್ಚಿ ಕಾಫಿ ಮಾಡೋಕೆ ಹೋದ್ಲು. ಆಗ ತಾನೇ ಎದ್ದು ಆಕಳಿಸ್ತಾ ಮೈ ಮುರಿತಾ ಇದ್ದ ವಿಭಾಗೆ ಇದು ನನ್ನ ಮನೇನಾ ಅಂತ ಡೌಟ್ ಬಂತು. ಯಾಕಂದರೆ ಅಮಾವಾಸ್ಯೆ, ಹುಣ್ಣಿಮೆ, ಮಂಗಳವಾರ, ಶುಕ್ರವಾರ ಅಥವಾ ಯಾವುದಾದ್ರೂ ಹಬ್ಬ ಇದ್ದಾಗ ಮಾತ್ರ ದೇವರ ಮುಂದೆ ದೀಪ ಬೆಳಗ್ತಾ ಇದ್ದಿದ್ದು. ಆದರೆ ಇವತ್ತು ಅವಳು ಏಳೋ ಮೊದಲೇ ಅದೆಲ್ಲವನ್ನ ನೋಡಿ ಆಶ್ಚರ್ಯ ಆಯಿತು. ಅದರ ಹಿಂದೆನೇ ಇದೆಲ್ಲ ಆರುಷಿ ಕೆಲಸ ಅಂತ ಕೂಡ ನೆನಪಾಯಿತು. ಅಡುಗೆ ಮನೆಯಿಂದ ಬರ್ತಾ ಇದ್ದ ಕಾಫಿಯ ಘಮಕ್ಕೆ ಬೇಗ ಹೋಗಿ ಫ್ರೆಶ್ ಅಪ್ ಆಗಿ ಬಂದು ಹಾಲಲ್ಲಿ ಕೂತ್ಕೊಂಡ್ಲು ವಿಭಾ. ಆರುಷಿ ಕೂಡ ಇಬ್ಬರಿಗೂ ಕಾಫಿ ತಂದ್ಲು. ಗುಡ್ ಮಾರ್ನಿಂಗ್ ವಿಭಾ ಅಂತ ಹೇಳ್ತಾ ಕಾಫಿ ಕೊಡ್ತಾ ಇದ್ದ ಆರುಷಿ ಮುಖ ನೋಡ್ದೊಳಗೆ ಸಂತೋಷ ಆಯಿತು. ಅವಳ ಮುಖದಲ್ಲಿ ನಿನ್ನೆ ಇದ್ದ ನೋವಿನ ಗೆರೆಗಳು ಕಾಣೆಯಾಗಿ ಇಂದಿನಿಂದ ಹೊಸ ಆರುಷಿಯನ್ನ ನೋಡಿದ ಹಾಗಿತ್ತು. ವೆರಿ ಗುಡ್ ಮಾರ್ನಿಂಗ್ ಹನಿ ಅಂತ ಆರುಷಿಯನ್ನ ಹಗ್ ಮಾಡ್ದೋಳು, ನೋಡು ಎಷ್ಟೋ ತಿಂಗಳಾದ ನಂತರ ನನ್ನಮ್ಮ ಮಾಡೋ ರೀತಿ ಕಾಫಿ ಕುಡಿಯೋ ಭಾಗ್ಯ ಸಿಕ್ತು ನನಗೆ ಅಂತ ಹೇಳಿದ್ಲು ವಿಭಾ. ವಿಭಾಳ ಮಾತಿಗೆ ನಗು ಒಂದೇ ಆರುಷಿಯ ಉತ್ತರ. ವಿಭಾ, ನಾನು ನಿನ್ಗೇನೋ ಕೇಳಬೇಕಿತ್ತು ಅಂತ ಅಂಜುತ್ತಲೇ ಕೇಳಿದ್ಲು ಆರುಷಿ. ನನ್ನ ಹತ್ರನೂ ಕೇಳೋಕೆ ಸಂಕೋಚನಾ? ಖರ್ಚಿಗೆ ದುಡ್ಡೇನಾದರೂ ಬೇಕಿತ್ತ ಆರುಷಿ ಕೇಳಿದ್ಲು ವಿಭಾ. ಇಲ್ಲ ಕಣೆ ವಿಭಾ, ನಾನು ಕೂಡ ದಿನಪೂರ್ತಿ ಮನೆಯಲ್ಲೇ ಇದ್ದರೆ ಹಳೇದು ಮತ್ತು ಬೇಡದೇ ಇರೋ ಯೋಚನೆಗಳೇ ಬರುತ್ತೆ. ಅದಕ್ಕೆ ನಿಮ್ಮ ಆಫೀಸಲ್ಲಿ ನನಗೂ ಒಂದು ಕೆಲಸ ಇದ್ದರೆ ಹೇಳ್ತೀಯಾ? ನನ್ನ ಟ್ಯಾಲೆಂಟ್ ನೋಡಿ ಇಂಟರ್ವ್ಯೂ ಮಾಡಿನೇ ಕೆಲಸಕ್ಕೆ ಸೇರಿಸ್ಕೊಳ್ಳಿ. ಅಲ್ಲಿವರೆಗೂ ನಾನು ಕೂಡ ನನ್ನ ಫ್ರೆಂಡ್ ಅಂತ ಎಲ್ಲಿಯೂ ನಿನ್ನನ್ನು ಹೇಳ್ಕೊಳ್ಳೋದಿಲ್ಲ ಅಂತ ಹೇಳಿದ್ಲು ಆರುಷಿ. ಅಷ್ಟೇನಾ, ನಮ್ಮ ಕಂಪ್ನಿಲಿ ವಾರಕ್ಕೊಂದು ಸರ್ತಿ ಮಾತ್ರನೇ ಇಂಟರ್ವ್ಯೂ ತಗೊಳ್ಳೋದು. ಸೊ ಇಂಟರ್ವ್ಯೂ ಯಾವತ್ತು ನಡೆಯುತ್ತೆ ಅಂತ ನಾನು ಹೇಳ್ತೀನಿ, ನೀನು ಆ ದಿನ ಬಂದು ಅಟೆಂಡ್ ಮಾಡು ಅಂತ ಹೇಳಿದ ವಿಭಾ ಆರುಷಿಯ ಕೈಗೆ ಅವಳ ಲ್ಯಾಪ್ಟಾಪನ್ನು ಇಟ್ಟು, ಬೇಗ ಬೇಗ ನಿನ್ನ ರೆಸ್ಯೂಮನ್ನು ರೆಡಿ ಮಾಡು, ನಾನು ಆಫೀಸಿಂದ ಬರುವಾಗ ಪ್ರಿಂಟನ್ನು ತಗೊಂಡು ಬರ್ತೀನಿ ಅಂತ ಹೇಳಿದ್ಲು. ಸರಿ ವಿಭಾ ಅಂತ ಹೇಳ್ದೋಳು ರೆಸ್ಯೂಮನ್ನು ರೆಡಿ ಮಾಡೋಕೆ ಕೂತ್ಕೊಂಡ್ಲು ಆರುಷಿ.
ಆಫೀಸಿಗೆ ರೆಡಿಯಾಗ್ತಾ ಇದ್ದ ಅಲೋಕ್ಗೆ ಮೂರು ದಿನಗಳಿಂದ ಆಕ್ಸಿಡೆಂಟ್ ಮಾಡಿದ ಹುಡುಗಿಯ ಮುಖವೇ ನೆನಪಾಗ್ತಾ ಇತ್ತು. ತಕ್ಷಣವೇ ವಿಕ್ರಮ್ಗೆ ಕಾಲ್ ಮಾಡಿ ಆಕ್ಸಿಡೆಂಟ್ ಮಾಡಿದ ವಿಚಾರವನ್ನು ಹೇಳಿ ಹಾಸ್ಪಿಟಲ್ ಅಡ್ರೆಸ್ ಕೂಡ ಹೇಳ್ದ. ನನಗೆ ಆ ಹುಡುಗಿಯ ಅಡ್ರೆಸ್ ಬೇಕು ಅಂತ ಹೇಳಿ ಕಾಲ್ ಕಟ್ ಮಾಡ್ದ ಅಲೋಕ್. ಆದರೆ ಅವಳ ಪರಿಸ್ಥಿತಿ ಅಲೋಕ್ನಿಂದ ಬೇರೆ ಕಡೆ ಸಾಗಿದೆ, ಅದೂ ಕೂಡ ಅವನ ಬಳಿಯೇ ಬರೋದರಲ್ಲಿತ್ತು ಅನ್ನೋ ಸಣ್ಣ ಊಹೆಯೂ ಅವನಿಗೆ ಇರಲಿಲ್ಲ. ಅಲೋಕ್ ಹೇಳಿದ ಕೆಲಸದ ಮೇಲೆ ಗಮನ ಕೊಟ್ಟಿದ್ದ ವಿಕ್ರಮ್ಗೆ ಅಲೋಕ್ನ ಆಫೀಸಿನ ಮೀಟಿಂಗ್ ಸ್ಕೆಡ್ಯೂಲ್ ಮಾಡೋಕೆ ಆಗಿರಲಿಲ್ಲ. ಆಫೀಸಿಗೆ ಬಂದ ಅಲೋಕ್ ವಿಕ್ರಮ್ನನ್ನ ಕರೆದ. ಆದರೆ ಅವನು ಆಫೀಸಲ್ಲಿ ಇಲ್ಲ ಅನ್ನೋದನ್ನ ಪ್ಯೂನ್ ಬಂದು ತಿಳಿಸ್ದ. ತಕ್ಷಣವೇ ಅವನಿಗೆ ಕಾಲ್ ಮಾಡಿದ ಅಲೋಕ್, ಎಲ್ಲಿ ಹಾಳಾಗಿದೆಯೋ, ಇವತ್ತಿನ ಶೆಡ್ಯೂಲ್ ಇಲ್ಲ ಏನಿಲ್ಲ ಅಂತ ಗುಡುಗ್ದ. ಅಯ್ಯೋ ಆಲು, ಸ್ವಲ್ಪ ಸಮಾಧಾನ ಮಾರಾಯ, ನಾನೇನು ಇಲ್ಲಿ ಪಕ್ಕದ ಬೀದಿ ಮಕ್ಕಳ ಜೊತೆ ಲಗೋರಿ ಚಿನ್ನಿ ದಾಂಡು ಆಡೋಕೆ ಬಂದಿದ್ದೀನಾ? ನೀನು ಆಕ್ಸಿಡೆಂಟ್ ಮಾಡಿದ ಹುಡುಗಿ ಬಗ್ಗೆ ವಿಚಾರಿಸ್ತಾ ಇದ್ದೀನಿ. ನೀನು ಅಂದ್ಕೊಂಡಷ್ಟು ಸುಲಭ ಇಲ್ಲ ಅನ್ಸುತ್ತೆ ಆ ಹುಡುಗಿ ಸಿಗೋದು. ಯಾಕಂದರೆ ಹಾಸ್ಪಿಟಲ್ನಲ್ಲಿ ನೀನು ಡಾಕ್ಟರ್ ಹತ್ರ ದುಡ್ಡು ಕೊಟ್ಟು ಹೋಗಿದ್ರಿಂದ ಆ ಹುಡುಗಿ ಹೆಸರು ಕೂಡ ಇಲ್ಲಿ ಯಾರಿಗೂ ಗೊತ್ತಿಲ್ಲ. ಹಾಸ್ಪಿಟಲ್ನಲ್ಲಿ ಕೂಡ ನಿನ್ನ ಕಂಪನಿ ಹೆಸರನ್ನು ಹಾಕಿ ಕೇರ್ ಆಫ್ ಅಲೋಕ್ ರಾಜ್ ಅಂತ ರಿಜಿಸ್ಟರ್ ಮಾಡಿದ್ದಾರೆ. ನಿನಗೆ ಆ ಹುಡುಗಿ ಅಡ್ರೆಸ್ ಮುಖ್ಯ ಅಲ್ಲ ಅಂದರೆ ನಾನು ಈ ಕೆಲಸವನ್ನು ಇಲ್ಲಿಗೆ ಬಿಟ್ಟು ವಾಪಸ್ ಆಫೀಸಿಗೆ ಬರ್ತೀನಿ ಅಂತ ಹೇಳ್ದ ವಿಕ್ರಮ್. ಅಲೋಕ್ನ ಮನಸ್ಸಲ್ಲಿ ಗಿಲ್ಟಿತ್ತು. ಹಾಗಾಗಿ ನೋನು, ಇವತ್ತಿನ ಶೆಡ್ಯೂಲ್ನ ರಫ್ ಆಗಿ ಹೇಳು, ನಾನೇ ಇವತ್ತೊಂದಿನ ಹೇಗೋ ಅಡ್ಜಸ್ಟ್ ಮಾಡ್ಕೋತೀನಿ, ಆದರೆ ಆ ಹುಡುಗಿಯ ಅಡ್ರೆಸ್ ಮಾತ್ರ ನಂಗೆ ಬೇಕೇ ಬೇಕು ಅಂತ ಹೇಳಿ ಕಾಲ್ ಕಟ್ ಮಾಡಿದವನು ಹೆಚ್ ಆರ್ ಡಿಪಾರ್ಟ್ಮೆಂಟ್ಗೆ ಕಾಲ್ ಮಾಡಿ ನಾಳೆ ನನಗೆ ಪಿ ಎ ಪೋಸ್ಟಿಗೆ ಬೇಕು ಅಂತ ಇಂಟರ್ವ್ಯೂ ಅರೇಂಜ್ ಮಾಡಿ ಅಂತ ಹೇಳಿ ಕಾಲನ್ನು ಕಟ್ ಮಾಡ್ದ. ವಿಭಾಳಿಗೆ ತಿಂಡಿಯನ್ನು ಬಾಕ್ಸಿಗೆ ಹಾಕಿಕೊಟ್ಟ ಆರುಷಿ ಮನೆಯ ಬೇರೆ ಕೆಲಸಗಳಲ್ಲಿ ನಿರತಳಾದ್ಲು. ಆಫೀಸಿಗೆ ಬಂದ ವಿಕ್ರಮ್ ಟೈಮ್ ನೋಡ್ದ. ಮಧ್ಯಾಹ್ನ ಅದಾಗಲೇ ಮೂರು ಗಂಟೆ ಸಮೀಪಿಸಿತ್ತು. ಅಯ್ಯೋ ದೇವ್ರೆ, ಇವನಿಗೆ ಊಟ ಕೂಡ ಕೊಡೋರು ಯಾರೂ ಇಲ್ಲ ಈ ಆಫೀಸಲ್ಲಿ, ಇನ್ನು ಹೇಗೆ ಊಟ ಮಾಡಿರ್ತಾನೆ ಅಂತ ಯೋಚನೆ ಮಾಡುತ್ತಲೇ ಅಲೋಕ್ ಕ್ಯಾಬಿನ್ ಹೊಕ್ಕನು ವಿಕ್ರಮ್. ಯಾವುದೋ ಫೈಲ್ ನೋಡುತ್ತಾ ತನ್ನ ಲ್ಯಾಪ್ಟಾಪ್ ನೋಡುತ್ತಾ ಕೆಲಸ ಮಾಡ್ತಾ ಕೂತಿದ್ದ ಅಲೋಕ್. ಅವನ ಮುಖಭಾವವೇ ಹೇಳ್ತಾ ಇತ್ತು ಅವನು ಊಟ ಮಾಡಿಲ್ಲ ಅಂತ. ತಕ್ಷಣವೇ ಅಲ್ಲಿಂದ ಕಾಲ್ ಕಿತ್ತು ಕ್ಯಾಂಟೀನ್ಗೆ ಹೋಗಿ ಅಲೋಕ್ಗೆ ಎರಡು ಚಪಾತಿ, ಎರಡು ಸ್ಪೂನ್ ಕೆಂಪಕ್ಕಿ ಅನ್ನ ಹೇಳಿ ಆದಷ್ಟು ಬೇಗ ತಗೊಂಡು ಅಲೋಕ್ ಕ್ಯಾಬಿನ್ನಿಗೆ ಬಂದ. ಸರ್ ಊಟ ಅಂತ ಅವನ ಟೇಬಲ್ ಮೇಲೆ ಇಟ್ಟ ವಿಕ್ರಮ್. ಆದರೆ ಅಲೋಕಿಗೆ ಊಟಕ್ಕಿಂತ ಆ ಹುಡುಗಿಯ ಮುದ್ದಾದ ಮುಖವೇ ನೆನಪಾಗ್ತಾ ಇತ್ತು. ಆ ಹುಡುಗಿ ಅಡ್ರೆಸ್ ಸಿಕ್ತಾ, ಎಲ್ಲಿದೆ ಅವ್ರ ಮನೆ ಅಂತ ಕೇಳ್ದ ಅಲೋಕ್. ಅವನ ಮಾತಿಗೆ ಈ ಪುಣ್ಯಾತ್ಮ ನನಗೆ ಒಂದು ಲೋಟ ನೀರು ಕೂಡ ಕುಡಿಯೋಕೆ ಬಿಡೋದಿಲ್ಲ ಅಂತ ಮನಸ್ಸಲ್ಲೇ ಹೇಳ್ಕೊಂಡ. ಸರ್ ಮೊದಲು ಊಟ ಮಾಡಿ, ನಾನು ಡೀಟೇಲ್ಸನ್ನು ಕಲೆಕ್ಟ್ ಮಾಡ್ಕೊಂಡು ಬಂದಿದ್ದೀನಿ, ಊಟದ ನಂತರ ಹೇಳ್ತೀನಿ, ಅಷ್ಟರಲ್ಲಿ ನಾನು ಕೂಡ ಊಟ ಮಾಡಿ ಬರ್ತೀನಿ, ಬೆಳಗ್ಗೆಯಿಂದ ಖಾಲಿ ಹೊಟ್ಟೆಯಲ್ಲೇ ಇದ್ದೀನಿ ಅಂತ ಹೇಳ್ದ ವಿಕ್ರಮ್. ಸರಿ ಅಂತಷ್ಟೇ ಹೇಳಿದ ಅಲೋಕ್ ಊಟ ಮಾಡೋಕೆ ಶುರು ಮಾಡ್ದ.
ಅಷ್ಟರಲ್ಲಿ ವಿಕ್ರಮ್ಗೆ ಹೆಚ್ ಆರ್ ಡಿಪಾರ್ಟ್ಮೆಂಟ್ ಕಡೆಯಿಂದ ನಾಳೆ ಇಂಟರ್ವ್ಯೂ ನಡೆಯುತ್ತೆ ಅನ್ನೋ ವಿಷಯ ತಿಳಿದಿತ್ತು. ಊಟ ಮುಗಿಸಿ ಅಲೋಕ್ ಕ್ಯಾಬಿನ್ಗೆ ಹೋಗ್ತಾ ಇದ್ದ ವಿಕ್ರಮ್ಗೆ ಅಡ್ಡಲಾಗಿ ನಿಂತ್ಕೊಂಡ್ಲು ವಿಭಾ. ಎಸ್ ಮಿಸ್ ವಿಭಾ, ನನ್ನಿಂದ ಏನಾದರೂ ಕೆಲಸ ಆಗಬೇಕಾ ಕೇಳ್ದ ವಿಕ್ರಮ್. ಸರ್, ಅದು ನನ್ನ ಫ್ರೆಂಡ್ಗೆ ಇಲ್ಲಿ ಕೆಲಸ ಅಂತ ಹೇಳ್ತಾ ಇದ್ದೋಳ ಮಾತನ್ನು ಅರ್ಧಕ್ಕೆ ತಡೆಯುವಂತೆ, ನಿಮಗೆ ಈ ಆಫೀಸಿನ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಗೊತ್ತಿಲ್ವಾ ಮಿಸ್ ವಿಭಾ? ಬಾಸ್ಗೆ ಈ ವಿಷಯ ಗೊತ್ತಾದರೆ ಏನಾಗತ್ತೆ ಅಂತ ಗೊತ್ತು ತಾನೇ? ನಿಮ್ಮ ಪೋಸ್ಟ್ ಕೂಡ ಕ್ಷಣ ಮಾತ್ರದಲ್ಲಿ ಖಾಲಿಯಾಗತ್ತೆ ಹೇಳ್ದ ವಿಕ್ರಮ್. ಈ ಉರಿಮೂತಿ ಉರುಸಿಂಗನಿಗೆ ನಾನು ಏನು ಮಾತಾಡ್ತಾ ಇದ್ದೀನಿ ಅಂತ ಕೇಳಿಸ್ಕೊಳ್ಳೋ ತಾಳ್ಮೇನೂ ಇಲ್ಲ ಅಂತ ಮನಸ್ಸಲ್ಲೇ ಅರ್ಚನೆ ಮಾಡಿ, ಸರ್, ನನ್ನ ಮಾತನ್ನು ಸ್ವಲ್ಪ ಪೂರ್ತಿಯಾಗಿ ಕೇಳಿ, ನಾನು ಹೇಳೋಕೆ ಬಂದ ವಿಷಯನೇ ಬೇರೆ ಸರ್ ಅಂತ ಹೇಳಿದ್ಲು. ಮಾತಲ್ಲಿ ಮೃದುತ್ವ ಇನ್ನೂ ಇತ್ತು. ಯಾಕಂದರೆ ವಿಕ್ರಮ್ನನ್ನ ಆಫೀಸಲ್ಲಿ ಎದುರಾಕೊಳ್ಳೋಕೆ ಆಗಲ್ಲ ಅಂತ. ಸರಿ, ಏನು ಹೇಳಿ ಬೇಗ ಕೇಳ್ದ ವಿಕ್ರಮ್. ಸರ್, ನನ್ನ ಫ್ರೆಂಡ್ಗೆ ಒಂದು ಕೆಲಸ ಬೇಕು. ಅದು ಅಲ್ಲದೆ ಅವಳಿಗೆ ಈ ಬೆಂಗಳೂರಲ್ಲಿ ನನ್ನನ್ನು ಬಿಟ್ಟರೆ ಬೇರೆ ಯಾರೂ ಇಲ್ಲ. ಅದಕ್ಕೆ ನಾನು ಈ ಕಂಪ್ನಿಗೆ ಇಂಟರ್ವ್ಯೂ ಅಟೆಂಡ್ ಮಾಡೋಕೆ ಹೇಳಿದ್ದೀನಿ. ಆದರೆ ಇಂಟರ್ವ್ಯೂ ಯಾವತ್ತು ಇದೆ ಅಂತ ನನಗೆ ಗೊತ್ತಿಲ್ಲ. ಇಂಟರ್ವ್ಯೂ ಯಾವತ್ತು ನಡೆಯುತ್ತೆ ಅಂತ ತಿಳಿದ್ರೆ ತುಂಬ ಉಪಯೋಗ ಆಗುತ್ತೆ ಸರ್. ಅವಳಿಗೆ ನಾನು ಯಾವ ರೆಕಮೆಂಡೇಷನ್ ಕೂಡ ಮಾಡ್ತಾ ಇಲ್ಲ, ಅಥವಾ ನೀವು ರೆಫರ್ ಮಾಡಿ ಅಂತಲೂ ನಾನು ಹೇಳ್ತಾ ಇಲ್ಲ. ಅವಳ ಸ್ವಂತ ಪ್ರತಿಭೆ ಮೇಲೆ ಅವಳು ಇಲ್ಲಿ ಸೆಲೆಕ್ಟ್ ಆದರೆ ಸಾಕು. ಅಕಸ್ಮಾತ್ ಆಗಲಿಲ್ಲ ಅಂದರೆ ಬೇರೆ ಯಾವುದಾದ್ರೂ ಕಂಪನಿ ಟ್ರೈ ಮಾಡಲಿ ಅಂತ ಅಷ್ಟೆ ಅಂತ ಹೇಳಿದ್ಲು ವಿಭಾ. ವಿಕ್ರಮ್ಗೆ ಅಲೋಕ್ನ ಆಕ್ಸಿಡೆಂಟ್ ಹುಡುಗಿಯ ವಿಚಾರಕ್ಕೆ ತಲೆ ಕೆಡಿಸಿಕೊಂಡಿದ್ದರಿಂದ ವಿಭಾಳ ಮಾತನ್ನು ಪೂರ್ತಿಯಾಗಿ ಕೇಳಿಸ್ಕೊಳ್ದೆ ನಾನು ದುಡುಕ್ದೆ ಅಂತ ಅಂದ್ಕೊಂಡನಾದರೂ ಸಾರಿ ಕೇಳಲಿಲ್ಲ. ಸರಿ ಸರಿ ಆಯಿತು, ನಾಳೆ ಇಂಟರ್ವ್ಯೂ ಇದೆ, ಬೆಳಗ್ಗೆ ಹತ್ತು ಗಂಟೆ ಅಷ್ಟರಲ್ಲಿ ಬರೋಕೆ ಹೇಳಿ. ಹಾಗೆ ಅವ್ರ ಹೆಸರೇನು ಹೇಳಿ ಕೇಳ್ದ ವಿಕ್ರಮ್. ಪರವಾಗಿಲ್ಲ ಸರ್, ನಾನು ಅವಳ ಹೆಸರನ್ನು ಹೇಳಿ ಅವಳು ಸೆಲೆಕ್ಟ್ ಆದ ನಂತರ ರೆಕಮೆಂಡೇಷನ್ನಿಂದ ಕೆಲಸಕ್ಕೆ ಬಂದು ಸೇರಿದ್ರೆ ಹೀಗೆ ಆಗೋದು ಅಂತ ಅವಳನ್ನು ನಿಂದಿಸೋದು ಅಥವಾ ನಿಮ್ಮ ಫ್ರೆಂಡ್ ಈ ಥರ ಮಾಡಿದಾಳೆ ಅಂತ ನನಗೆ ಹಂಗಿಸೋದು ಯಾವುದು ಬೇಡ ಸರ್. ಅವಳು ನಾಳೆ ಇಂಟರ್ವ್ಯೂಗೆ ಬರ್ತಾಳೆ, ಸೆಲೆಕ್ಟ್ ಆದರೆ ನಾನೇ ನಿಮಗೆ ಪರಿಚಯ ಮಾಡಿಸ್ತೀನಿ ಅಂತ ಹೇಳಿ ಅಲ್ಲಿ ನಿಲ್ಲದೆ ಹೋದ್ಲು ವಿಭಾ. ಇದಕ್ಕೆಲ್ಲ ತಲೆ ಕೆಡಿಸ್ಕೊಂಡು ಕೂರೋ ಅಷ್ಟು ಸಮಯ ವಿಕ್ರಮ್ಗೆ ಖಂಡಿತ ಇರಲಿಲ್ಲ. ಆದರೂ ಮನಸ್ಸಲ್ಲಿ ಅವನಿಗೇನೋ ಒಂದು ರೀತಿ ಖುಷಿ. ಈ ವಿಭಾ ಅವನ ಹತ್ರ ಬಂದಾಗೆಲ್ಲ ಅವನ ಮನಸ್ಸಿಗೆ ಏನೋ ಒಂದು ರೀತಿ ಅರಿಯದ ಸುಂದರ ಭಾವ ಉಂಟಾಗ್ತಾ ಇತ್ತು. ಆದರೆ ಅದಕ್ಕೆ ಹೆಸರಿಡೋ ಗೋಜಿಗೆ ಹೋಗಿರಲಿಲ್ಲ ವಿಕ್ರಮ್. ಸರ್ ಅಂತ ಅಲೋಕ್ನ ಮುಂದೆ ಇದ್ದ ಚೇರಲ್ಲಿ ಕೂತ್ಕೊಂಡ ವಿಕ್ರಮ್. ಹೇಳು ವಿಕ್ರಮ್ ಕೇಳ್ದ ಅಲೋಕ್. ಸರ್, ಆ ಹುಡುಗಿ ಹೆಸರು ಆರುಷಿ ಅಂತ. ಆದರೆ ಅವಳ ಬಗ್ಗೆ ಹೆಚ್ಚಾಗಿ ಯಾವ ಮಾಹಿತಿಯೂ ನಮಗೆ ಸಿಗಲಿಲ್ಲ. ಆದರೆ ಅವಳು ಶ್ರೀವತ್ಸ ಸೆರಾಮಿಕ್ಸ್ ಕಂಪನಿಯ ಓನರ್ ಆದ ಶ್ರೀವತ್ಸ ಅವರ ಮೊದಲ ಹೆಂಡತಿಯ ಮಗಳು ಅಂತ ತಿಳಿದಿದೆ. ಆದರೆ ಅವಳು ಹಾಸ್ಪಿಟಲ್ನಿಂದ ಮನೆಗೆ ಬಂದ ನಂತರ ಅವಳು ಆ ಮನೆಯಲ್ಲಿ ವಾಸವಿಲ್ಲ ಅಂತ ತಿಳಿತು.
ಅಂತ ಹೇಳ್ದ ವಿಕ್ರಮ್. ಕಾರಣ ಕೇಳ್ದ ಅಲೋಕ್. ಅವರ ಚಿಕ್ಕಮ್ಮನಿಗೆ ಅವಳ ಮೇಲೆ ಅನುಮಾನ ಬಂದು ಅವಳನ್ನ ಮನೆ ಬಿಟ್ಟು ಹೊರಗಡೆ ಹಾಕಿದ್ದಾರೆ ಅಂತ ಹೇಳ್ದ. ಆಕ್ಸಿಡೆಂಟ್ ಆದ ಹುಡುಗಿಯನ್ನ ಮನೆಯಲ್ಲಿ ಆರೈಕೆ ಮಾಡೋದು ಬಿಟ್ಟು ಮನೆ ಬಿಟ್ಟು ಹೊರಗಡೆ ಹಾಕಿದಾರಾ? ವಿಚಿತ್ರ ಅಂತ ಅನ್ನಿಸ್ತಾ ಇಲ್ವಾ ವಿಕ್ಕಿ ಅಂತ ಕೇಳ್ದ ಅಲೋಕ್. ಹೌದು, ಆದರೆ ಮಲ್ತಾಯಿ ಅಲ್ವಾ, ಈ ರೀತಿ ಮಾಡಿರೋದ್ರಲ್ಲಿ ಯಾವ ಆಶ್ಚರ್ಯವೂ ಇಲ್ಲ ಅಂತ ಹೇಳ್ದ ವಿಕ್ರಮ್. ಹಾಗಾದರೆ ಈಗ ಆರುಷಿಯನ್ನ ಹೇಗುಡುಕ್ತಾನೆ ವಿಕ್ರಮ್ ಮತ್ತು ಅಲೋಕ್ ಇಬ್ರು? ನಿರೀಕ್ಷಿಸಿ ಮುಂದಿನ ಸಂಚಿಕೆಯಲ್ಲಿ.